ಎಸ್.ಡಿ.ಎಂ.ಸಿಯ ಅಧ್ಯಕ್ಷರಾದಂತಹ ರುಕ್ಮಯ್ಯ ಪೂಜಾರಿ ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ನಮಸ್ತೆ.
ನಮಸ್ತೆ ಸರ್.
ಬರಂಗಾಯ ಶಾಲೆ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಉಂಟು. ತಾವು ಅಧ್ಯಕ್ಷರಾಗಿ, ಎಸ್.ಡಿ.ಎಂ.ಸಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀರಿ. ಅಮೃತ ಮಹೋತ್ಸವಕ್ಕೆ ಎಸ್.ಡಿ.ಎಂ.ಸಿ ಯಾವ ರೀತಿಯ ಸಹಕಾರವನ್ನು ನೀಡ್ತಾ ಉಂಟು, ಹಾಗೆ ಯಾವ ರೀತಿ ಕೆಲಸಗಳಾಗ್ತಾ ಇದೆ ಅಮೃತ ಮಹೋತ್ಸವ?
ಎಸ್.ಡಿ.ಎಂ.ಸಿಯ ಎಲ್ಲ ಸರ್ವ ಸದಸ್ಯರು ಒಗ್ಗೂಟಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಳ್ಳೆಯ ರೀತಿಯಲ್ಲಿ ಶಾಲೆಯನ್ನು ನಡೆಸಿಕೊಂಡು ಹೋಗ್ತೀವಿ. ಎಲ್ಲ ಮೀಟಿಂಗ್ಗಳಿಗೆ ಅವರು ಅಟೆಂಡ್ ಆಗ್ತಾ ಇದ್ದಾರೆ. ಮತ್ತು ನಮ್ದು ಅಂತ ಹೇಳಿದರೆ ಆ ಕಡೆ ಪಶ್ಚಿಮ ಘಟ್ಟ, ಈ ಕಡೆ ನಮಗೆ ನೆರಿಯ ಸೇತುವೆ ಅಂತೇಳಿ ಇರುವ ಮಧ್ಯದಲ್ಲಿ ನಮ್ಮ ಶಾಲೆ ಇರುವುದು. ಸುಂದರ ವಾತಾವರಣ ನಮಗೆ. ಆದ ಕಾರಣ ನಮ್ಮ ಶಾಲೆ ಬಹಳ ಉತ್ತುಂಗವಾಗಿದೆ. ಅದೊಂದು ಹೇಳಿದ್ರೆ ನಮ್ಮದು ಪಾಂಡೀಲು ಅನಂತ ಪದ್ಮನಾಭಯ್ಯ ಅಂತೇಳಿ ಕಟ್ಟಿಕೊಟ್ಟಂಥ ಶಾಲೆ ಇದು. ಈ ಶಾಲೆ ಒಳ್ಳೆಯ ರೀತಿಯಲ್ಲಿ ನೆರವೇರಿಸ್ತಾ ಇದ್ದೀವಿ ನಾವು.
ಈಗ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಉಂಟು.
ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಎಲ್ಲರ ಸಹಕಾರ ಈಗಲೇ ರೆಡಿಯಾಗಿದೆ.
ಎಸ್.ಡಿ.ಎಂ.ಸಿ.
ಎಸ್.ಡಿ.ಎಂ.ಸಿ ಮತ್ತೆ ನಮ್ದು ನಿಸರ್ಗ ಯುವಜನೇತರ ಮಂಡಲ ಅಂತೇಳಿ ರಿಜಿಸ್ಟರ್ಡ್ ಅಂತ ಹೇಳಿ ಒಂದು ಸಂಘಟನೆಯನ್ನು ನಾವು ಕಟ್ಕೊಂಡಿದ್ದೀವಿ. ಅದರಲ್ಲಿ ನಾವು ಯುವಕರು ಎಲ್ಲ ಭಾಗವಹಿಸಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಈಗ ಎಸ್.ಡಿ.ಎಂ.ಸಿ ಶಾಲೆಗೆ ಯಾವ ರೀತಿ ಸಹಕಾರವನ್ನು ನೀಡ್ತಾ ಉಂಟು, ಅಭಿವೃದ್ಧಿ, ಶಾಲೆಯ ಅಭಿವೃದ್ಧಿ?
ಅಭಿವೃದ್ಧಿ ಒಳ್ಳೆಯ ಸಹಕಾರ ಉಂಟು, ಎಲ್ರದ್ದು ಸಹಕಾರ ಉಂಟು, ಊರಿನವರದ್ದು ಒಳ್ಳೆಯ ಸಹಕಾರ ಉಂಟು, ಊರಿನವರೆಲ್ಲ ಪರ ಊರಿನವರದ್ದು ಸಹಕಾರ ಉಂಟು. ಮತ್ತು ಇವರ ನಿಮ್ಮ Suddi Udaya ಸರ್ದು ಸಹ ಸಹಕಾರ ಉಂಟು. ಎಲ್ಲರ ಸಹಕಾರ ನಮಗೆ ಉಂಟು. ಆದ ಕಾರಣ ನಮಗೇನು ಅಷ್ಟು ಇದಿಲ್ಲ.
Thanks.